ಮೂರು ಗೆಳೆಯರು ವಿಕ್ರಮ್, ರಿಯಾ, ಸಾಗರ್ ರಾತ್ರಿ 11ಕ್ಕೆ ಕುದುರೆಕೇರಿ ಕಾಡಿನ ದಾರಿಯಲ್ಲಿ ಬಸ್ ಪ್ರಯಾಣ ಮಾಡ್ತಾರೆ. ಸಾಗರ್, ಇಲ್ಲಿ ನೆಟ್ವರ್ಕ್ ಸಿಗುತ್ತಿಲ್ಲವಲ್ಲ? ರಿಯಾ, ಬಿಟ್ಬಿಡು, ಟ್ರಿಪ್ ಎಂಜಾಯ್ ಮಾಡಕ್ ಬಂದಿದೀವಿ. ವಿಕ್ರಮ್, ಇಲ್ಲ, ನನಗೆ ಹೀಗೆ ಸದ್ದಿಲ್ಲದ ಕತ್ತಲು ಇಷ್ಟವಿಲ್ಲ. ಹಠಾತ್ ಬಸ್ ಜಟ್ಕ ಹೊಡೆದಂತೆ ನಿಂತು ಹೋಗುತ್ತದೆ. ಡ್ರೈವರ್, ದಾರಿ ಮುಂದೆ ಮುಚ್ಚಿದೆ, ಮರ ಬಿದ್ದಿದೆ. ನೀವು ಮೂವರು ಇಳಿದು 10 ನಿಮಿಷ ನಡೆದು ಹಳ್ಳಿಯಲ್ಲಿರುವ ಗೆಸ್ಟ್ ಹೌಸ್ಗೆ ಹೋಗಿ. ಬಸ್ ಹೊರಟು ಹೋಗುತ್ತದೆ. ಮಳೆ ಜಾಸ್ತಿಯಾಗುತ್ತದೆ. ಮೂರು ಜನರಿಗೆ ಕತ್ತಲೆ ದಾರಿ ಮಾತ್ರ. ಅವರು ಮಣ್ಣು ದಾರಿಯಲ್ಲಿ ನಡೆದು ಹೋಗುತ್ತಿದ್ದಾಗ ಒಬ್ಬ ಮಹಿಳೆಯ ಮೃದುವಾದ ನಗು ಕೇಳುತ್ತದೆ. ರಿಯಾ, ಯಾರೋ ಮಾತನಾಡಿದ್ರನೋ? ಸಾಗರ್, ಯಾರು ಈ ಕತ್ತಲಲ್ಲಿ? ಯಾರು ಈ ಕತ್ತಲಲ್ಲಿ? ಗಾಳಿಯಲ್ಲಿ ಮತ್ತೆ ಹಾಸ್ಯದಂತೆ ಮೃದು ನಗು. ಅದೇ ಕ್ಷಣದಲ್ಲಿ ಒಂದು ಬೆಳಕಿನ ಅಗ್ನಿಜ್ವಾಲೆ ಕಾಡಿನೊಳಗೆ ಜಿಗಿದು ಅಡಗುತ್ತದೆ. ವಿಕ್ರಮ್, ಏನಿ ಸಿಗ್ನಲ್? ರಿಯಾ, ಇದು ಮಾನವ ಕಲ್ಲ, ಬೇರೆದ್ದೋ? ಅವರು ಮುಂದೆ ನಡೆದು ಒಂದು ದೊಡ್ಡ ಬಂಡೆಯ ಮೇಲೆ ರಕ್ತದಿಂದ ಬರೆದಿರುವ ಚಿಹ್ನೆ ನೋಡುವರು. ಈ ಕಾದಾರಿ ಅರ್ಥ ಎಚ್ಚರಿಕೆ, ಈ ದಾರ. 25 ನಿಮಿಷ ನಡೆದು ಅವರು ಒಂದು ಹಳೆಯ ಗೆಸ್ಟ್ ಹೌಸ್ ತಲುಪುತ್ತಾರೆ. ಬಾಗಿಲಿಗೆ ಜಂಜೀರು ತುಂಬಿದೆ, ಆದರೆ ಬಾಗಿಲು ಸ್ವತಃ ಪಾಯ್ ಅಂತ ತೆರೆಯುತ್ತದೆ. ಸಾಗರ್, ಯಾರು ತೆರೆದ್ರು? ಒಳಗೆ ಹಳೆಯ ಫೋಟೋಗಳು. ಒಂದು ಕುಟುಂಬದ ಚಿತ್ರ, ತಾಯಿ, ತಂದೆ ಮತ್ತು ಒಂದು ಚಿಕ್ಕ ಹುಡುಗಿ. ಆ ಚಿತ್ರದ ಮೇಲೆ ಕೆಂಪು ಗುರುತು. ರಿಯಾ, ಈ ಹುಡುಗಿ ಯಾರು? ಫೋಟೋ ಹಿಂದೆ ಒಂದು ಕಾಗದ. ಅವಳು ಕತ್ತಲಲ್ಲಿ ಮಾತ್ರ ಬದುಕುತ್ತಾಳೆ. ಅವರು ರಾತ್ರಿ ಅಲ್ಲಿ ತಂಗುತ್ತಾರೆ. ರಾತ್ರಿ 12:15. ಗೆಸ್ಟ್ ಹೌಸ್ ಹೊರಗೆ ಕಂಪಿಸುವಂತೆ ಡೋಲು ಸದ್ದು. ವಿಕ್ರಮ್, ಗೊತ್ತಾ, ಆ ಸದ್ದು ಕಾಡಿನ ಮಧ್ಯದಿಂದ ಬರುತ್ತಿದೆ. ಅವರು ಕಿಟಕಿಯಿಂದ ನೋಡಿದ್ರೆ 20-25 ಜನ ಟ್ರೈಬಲ್ ಲುಕಿಂಗ್ ಶ್ಯಾಡೋ ಫಿಗರ್ಸ್. ಮಧ್ಯದಲ್ಲಿ ಒಂದು ಕಪ್ಪು ಬೆಂಕಿ, ಸುತ್ತಲೂ ನಿಂತಿದ್ದಾರೆ. ನಡುವೆ ಮುಖ ಮುಚ್ಚಿದ ಶಾಮನ್ ಹೇಳುತ್ತಾನೆ, ಇಂದು ಮೂವರು ಬಂದಿದ್ದಾರೆ, ಅವರ ರಕ್ತದಿಂದ ದ್ವಾರ ತೆರೆದಿಡಿ. ರಿಯಾ, ಅವರು ನಮ್ಮ ಬಗ್ಗೆ ಮಾತಾಡ್ತಿರೋ ಹಾಗಿದೆ. ಮೂರು ಜನ ಕಿಟಕಿ ಒಡೆದು ಕಾಡಿಗೆ ಓಡುತ್ತಾರೆ. ಕತ್ತಲಲ್ಲಿ ನಗು, ಅಳುವ, ಗುಂಗುಣಿಸುವ ಧ್ವನಿಗಳು. ಏನೋ ಯಾರಾದರೂ ಹಿಂಬಾಲಿಸುತ್ತಿದ್ದಂತೆ. ಒಬ್ಬ ಹೆಜ್ಜೆ ಶಬ್ದ, ಟಕ್ ಟಕ್ ಟಕ್. ಅವರು ಓಡುತ್ತಾ ಒಂದು ಹಳೆಯ ಕಲ್ಲಿನ ಬುಡ ಕಾಣುತ್ತಾರೆ. ಆ ಮೇಲೆ ಬರೆದಿದೆ, the dark gate, ಶಾಮನ್ನ ಬಾಗಿಲು. ವಿಕ್ರಮ್, ಇದು ರಿಚುವಲ್ ಪ್ಲೇಸ್. ಅವರು ಒಳಗೆ 10 ದೀಪಗಳ ನಡುವೆ ಒಂದು ದೊಡ್ಡ ಕಲ್ಲಿನ ವೇದಿ ನೋಡುವರು. ವೇದಿಯ ಮೇಲಿರೋದು ಆ ಚಿಕ್ಕ ಹುಡುಗಿಯ ಫೋಟೋ. ವಿಕ್ರಮ್, ಹುಡುಗಿ ಇನ್ನೂ ಬದುಕಿದ್ದಾಳಾ? ಹಠಾತ್ ಕತ್ತಲಲ್ಲಿ ಚಿಕ್ಕ ಹೆಜ್ಜೆ, ಒಬ್ಬ ಸಣ್ಣ ಮಕ್ಕಳ ಧ್ವನಿ, ನನ್ನನ್ನು ಬಿಡಿಸಿ. ಅವಳು ತೋರುತ್ತಾಳೆ. ಕನ್ನಡಿ ಬಿಳುಪು, ಕಣ್ಣುಗಳು ಕೆಂಪು. ಆದರೆ ಅವಳು ದುಷ್ಟ ಅಲ್ಲ, ಅವಳು ಸಿಕ್ಕಿಹಾಕಿದ ಆತ್ಮ.
ಹುಡುಗಿ: ಶಾಮನ್ ನನ್ನ ಅಪ್ಪನನ್ನು ಕೊಂದು ನನ್ನ ಆತ್ಮವನ್ನು ಇಲ್ಲಿ ಬಂಧಿಸಿದರು. ಇಂದು ಮತ್ತೆ ರಿಚುವಲ್ ಮಾಡಲು ನಿಮ್ಮನ್ನು ಬೇಕು. ರಿಯಾ: ನಾವು ಹೇಗೆ ತಡೆದುಕೊಡಬಹುದು? ಹುಡುಗಿ: ಬೆಳಕಿನಿಂದ ಕತ್ತಲಿಗೆ ಅಂತ್ಯ. ಅವಳು ತನ್ನ ಕೈ ಜೋಡಿಸಿ ಒಂದು ಪುರಾತನ ಕೀಲಿಯನ್ನು ಕೊಡುತ್ತಾಳೆ. ಶಾಮನ್ ಮತ್ತು ಅವನ ನೀಚ ಜನರು ದೇವಾಲಯಕ್ಕೆ ಪ್ರವೇಶಿಸುತ್ತಾರೆ. ಶಾಮನ್: ನಿಮ್ಮ ರಕ್ತ ಬೇಕು, ದ್ವಾರದ ಶಕ್ತಿ ಕುಂದುತ್ತಿದೆ. ವಿಕ್ರಮ್ ದೀಪದ ಕಗ್ಗತ್ತಲ ಕತ್ತಿಯನ್ನು ಹಿಡಿದು ಕೀಲಿಯನ್ನು ಬೆಳಕಿನ ಬಾವಿಗೆ ಇಡುತ್ತಾನೆ. ಅದರಿಂದ ದೊಡ್ಡ ಬೆಳಕಿನ ಸಿಡಿತ. ಶಾಮನ್ ಕಿರುಚುತ್ತಾನೆ, ಇಲ್ಲ, ರಿಚುವಲ್ ನಿಲ್ಲಿಸಬೇಡಿ. ಸಾಗರ್ ದೀಪಗಳನ್ನು ಒಡೆದು ಬೆಳಕನ್ನು ಹೆಚ್ಚಿಸುತ್ತಾನೆ. ರಿಯಾ ಕೈಯಲ್ಲಿ ಪವಿತ್ರ ಕಲ್ಲನ್ನು ತೆಗೆದು ಕತ್ತಲಿನ ಬಾಗಿಲಿಗೆ ತೋರಿಸುತ್ತಾಳೆ. ಬೆಳಕು ಹರಡಿ ಶಾಮನ್ ಮತ್ತು ನೆರಳುಗಳು ಬೂದಿಯಾದಂತೆ ಚೂರು ಚೂರು. ಕಾಡು ಸಂಪೂರ್ಣ ಮೌನ. ಹುಡುಗಿ ಸಂತೋಷದಿಂದ ಹೇಳುತ್ತಾಳೆ, ನಾನು ಮುಕ್ತಲಾದೆ. ಅವಳ ಆತ್ಮ ಮೃದುವಾಗಿ ಬೆಳಕಿನ ಕಣಗಳಾಗಿ ಮಾರುಹೋಗುತ್ತದೆ. ಕಾಡಿನ ಗಾಳಿ ಮೃದುವಾಗಿ ಬೀಸುತ್ತದೆ. ಎಲ್ಲವೂ ಶಾಂತ. ಮೂರು ಗೆಳೆಯರು ಬೆಳಗಿನ ಬೆಳಕಿನಲ್ಲಿ ಕಾಡಿನಿಂದ ಹೊರಬರುತ್ತಾರೆ. ರಿಯಾ: ನಾವು ಬದುಕಿದ್ದೀವಾ ಅಂತ ನಂಬಲೇ ಆಗ್ತಿಲ್ಲ. ಸಾಗರ್: ಇದು ಟ್ರಿಪ್ ಅಲ್ಲ, ಬದುಕಿನ ಪಾಠ. ವಿಕ್ರಮ್: ಕತ್ತಲಿಗಿಂತ ಬೆಳಕು ದೊಡ್ಡದು. ಹೀಗೆ ಮುಗಿಯಿತು ಅಂಧಕೃತಿಗಳ ದಾರಿ. ಕತ್ತಲಿನ ನಡುವೆ ಬೆಳಕಿನ ಒಂದು ದಾರಿಹನಿ ಇದ್ದರೆ ಬದುಕು ಗೆಲ್ಲುತ್ತದೆ. That's it, the end.